ಅದೇ ರೀತಿಯಾಗಿ ಸದ್ಗುರು ಸಿದ್ಧಾರೂಢ ಅಪ್ಪನವರು ಸಟ್ಶಾಸ್ತ್ರಗಳನ್ನುವಂಥ ಮೋಡದ ಮಳೆಯ ನೀರನ್ನು ತನ್ನ ನೆತ್ತಿಯಲ್ಲಿ ಹೊತ್ತು ಅದನ್ನೇ ಕೆಳಗೆ ಹರಿದು ಬಿಟ್ಟಾಗ ಅದಕ್ಕೊಂದು ಸುಂದರವಾಗಿರುವಂಥ ಆಣೆಕಟ್ಟನ್ನು ಕಟ್ಟಿದವರು ಗ್ರಂಥಸ್ಥ ರೂಪವಾಗಿ ಪರಮಪೂಜ್ಯರಾಗಿರುವಂತಹ ಅನುಭವಿಗಳು ಆಗಿರುವಂಥ ಲಿಂಗೈಕ್ಯ ಬ್ರಹ್ಮಲೀನ ಶಿವಪುತ್ರ ಅಪ್ಪನವರು. ಸಟ್ಶಾಸ್ತ್ರಗಳನ್ನುವಂತಹ ಗ್ರಂಥಗಳನ್ನು ಬರೆದು ಸಿದ್ಧಾರೂಢ ಅಪ್ಪನವರ ಜ್ಞಾನದ ಪ್ರವಾಹಕ್ಕೆ ಆಣೆಕಟ್ಟನ್ನು ಕಟ್ಟಿದವರು. ಅಲ್ಲಿ ದೊರೆಯತಕ್ಕಂತಹ ಜ್ಞಾನಾಮೃತವನ್ನು ತಮ್ಮ ಬದುಕಿನಲ್ಲಿ ಹರಿಸಿದಕೊಂಡವರು ಶಿವತ್ರಯರು. ನಾಡಿನ ಉದ್ದಗಲಕ್ಕೂ ಸಿದ್ಧಾರೂಢಪ್ಪನ ಜ್ಞಾನದ ಗಂಗೆಯ ಪ್ರವಾಹವನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಹರಿಸಿದವರು ಶಿವತ್ರಯರು. ಅಂತೇನೆ ಇಷ್ಟೆಲ್ಲ ಭಕ್ತ ಸಮೂಹ ಸೇರಬೇಕಾದ್ರೆ ಸುಮ್ಮನೆ ಸೇರ್ತೈತೇನ್ರಿ? ಅಂತ ಮಹಾನ್ ವಿಭೂತಿ ಪುರುಷರು ಸಿದ್ಧಾರೂಢ ಅಪ್ಪನವರು. ಅವರ ಕಥಾಮೃತದ ಶತಮಾನೋತ್ಸವ, ಆ ಕಥಾಮೃತವನ್ನು ಎಲ್ಲರೂ ಕೂಡ ಪಾರಾಯಣ ಮಾಡಿ ಅಲ್ಲಿ ಬರುವಂತಹ ಸನ್ನಿವೇಶಗಳನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ತಮ್ಮ ಜೀವನಕ್ಕೂ ಅನುಭವಕ್ಕೆ ಬಂದಿರಬೇಕು ಅಂತ ಅಮೂಲ್ಯವಾಗಿರುವಂಥ ಜ್ಞಾನ ಗಂಗೆಯಲ್ಲಿ ನಮ್ಮ ನಿಮ್ಮೆಲ್ಲರನ್ನ ಈಜು ಬಿಟ್ಟವರು ಸದ್ಗುರು ಸಿದ್ಧಾರೂಢ ಅಪ್ಪನವರು. ಕ್ಷಣಮಪಿ, ಒಂದು ಕ್ಷಣವಾದರೂ ಕೂಡ ಸಜ್ಜನರ ಸಂಘ ನಮ್ಮನ್ನು ಏನು ಮಾಡ್ತೈತಿ ಅಂದರೆ ಈ ಹುಟ್ಟು ಸಾವುಗಳೆಂಬುವ ಈ ಸಂಸಾರದ ಬಂಧನದಿಂದ ನಮ್ಮನ್ನು ದೂರ ಮಾಡ್ತೈತಿ. ಹುಟ್ಟು ಸಾವು ಅನ್ನುವಂಥ ಭವನದಿ, ಭವಸಮುದ್ರ, ಭವಸಾಗರ, ಭವಾರಣ್ಯ, ಭವಪಾಶ, ಭವಾಗ್ನಿ, ಭವಜಾಲ ಎಷ್ಟು ಭಯಾನಕ ಐತ್ರಿ. ಇಂತಹ ಭವನದಿಯಿಂದ ನಾವು ಪಾರಾಗಬೇಕಾದ್ರೆ ಏನು ಬೇಕಾಗ್ತೈತಿ? ಸಜ್ಜನರ ಸಹವಾಸ, ಸಜ್ಜನರ ಸಂಘ. ಒಬ್ಬ ವಚನಕಾರರು ಬಹಳ ಚಂದ ಹೇಳ್ತಾರೆ. ಏನು ಅಂತ ಕೇಳಿದರೆ, ಬೀಜದೊಳಗಣ ವೃಕ್ಷಫಲ ಸವಿಯ ನೀಯುವುದೇ, ಮಳೆಯ ಹುರವಂಜಿಯ ಮುತ್ತುಗಳಂ ಸರಗೊಳಿಸಿ ಕೊರಳಲ್ಲಿ ಧರಿಸಬಹುದೇ, ಕಬ್ಬಿನೊಳಗಣ ರುಚಿಯು ಹೋಳಿಗೆಗೆ ಬರುವುದೇ, ಹಾಲಿನೊಳಗಣ ತುಪ್ಪವನ್ನರಿಸಿದಡೆ ಸಿಕ್ಕುವುದೇ. ತನ್ನೊಳಗಿರುವ ಶಿವತತ್ವ ತನ್ನ ಅನುಭವಕ್ಕೆ ಬರಬೇಕಾದರೆ ಸಜ್ಜನರ ಸಂಘದಿಂದಲ್ಲದೆ ದೊಡ್ಡ ಬಸವ ದೇಶಿಕೇಂದ್ರ ಅಂತ ಒಬ್ಬ ಶರಣರಿ ಮಾತನ್ನು ಬರೀತಾ ಇದಾರ. ಬೀಜದೊಳಗಣ ವೃಕ್ಷಫಲ ಸವಿಯ ನೀಯುವುದೇ. ಬಹಳ ಫಲವತ್ತಾಗಿರುವಂತಹ ಬೀಜವನ್ನು ಖರೀದಿ ಮಾಡಿರಿ, ಆ ಬೀಜವನ್ನು ಹಾಗೆ ಕಟ್ಟಿ ಮನೆಯೊಳಗಿಟ್ರೆ ಏನು ಲಾಭ? ಬೀಜದೊಳಗಿರುವ ಶಕ್ತಿ ಹೊರಗೆ ಬಂದು ಅದು ಫಲವನ್ನು ಕೊಡಬೇಕಾದ್ರೆ ಅದಕ್ಕೆ ನೆಲ, ನೀರು, ಗಾಳಿ, ಗೊಬ್ಬರ, ಪ್ರಕಾಶ ಇವೆಲ್ಲವುಗಳ ಸಂಘವಿದ್ದಾಗ ಬೀಜದೊಳಗಿರುವಂಥ ಶಕ್ತಿ ಹೊರಹೊಮ್ಮಿ ದಾಂಗುಡಿ ಇಟ್ಟು ಚಾಂಗುಡಿ ಇಟ್ಟು ಬೆಳೆದು ಫಲವನ್ನು ಕೊಡ್ತೈತಿ. ಬೀಜ ಬಹಳ ಬಲಿಷ್ಠವಾಗಿದ್ದರೂ ಕೂಡ ಅದಕ್ಕೆ ಬೇಕಾಗಿರುವಂತಹದ್ದು ಏನು? ನೆಲ, ನೀರು, ಗಾಳಿಗಳ ಸಂಘ ಬೇಕು ಬೀಜದೊಳಗಿರುವ ಶಕ್ತಿ ಹೊರಹೊಮ್ಮಲಿಕ್ಕೆ. ಹಾಗೆ ಹೊರವಂಜಿಯ ಮಳೆ ನೀರನ್ನು ಯಾವ ಮಳೆಯಿಂದ, ಮಳೆಯ ನೀರಿನಿಂದ ಮುತ್ತಾಗ್ತೈತಿ ಅಂದರೆ ಸ್ವಾತಿಯ ಮಳೆಯ ಹನಿಯ ನೀರು. ನಮ್ಮ ನಿಮ್ಮ ಮಳೆ ಯಾವ ಮಾಳಿಗೆ ಮೇಲೆ ಬಿದ್ದರೆ ಅದು ಮುತ್ತಾಗೋದಿಲ್ಲ. ಸಮುದ್ರದ ಮೇಲೆ ತೇಲಾಡುವಂಥ ಶಿಂಪಿನಲ್ಲಿ ಸ್ವಾತಿಯ ಮಳೆಯ ಹನಿ ನೀರು ಬಿದ್ದಾಗ ಸ್ವಲ್ಪ ಅವಧಿಯಲ್ಲಿ ಮುತ್ತಾಗಿ ಹೊರಗೆ ಬರ್ತೈತಿ. ಸ್ವಾತಿಯ ಮಳೆಯ ಹನಿಯ ನೀರಿನಲ್ಲಿ ಮುತ್ತಾಗುವ ಶಕ್ತಿ ಐತಿ ಅಂದರೆ ಆ ಮಳೆಯ ಹನಿಯ ನೀರುಗಳನ್ನು ಪೋಣಿಸಿ ಕೊಳ್ಳಾಗ ಧರ್ಸಾಕ ಬರೋದಿಲ್ಲ. ಆ ನೀರಿಗೆ ಒಂದು ಕಪ್ಪೆ ಚಿಪ್ಪಿನ ಸಂಘ ಬೇಕು. ಆ ಸಂಘದಿಂದ ಸ್ವಾತಿಯ ಮಳೆಯ ನೀರು ಮುತ್ತಾಗಲಿಕ್ಕೆ ಸಾಧ್ಯ ಐತಿ. ಹಾಗೆಯೇ ಕಬ್ಬಿನೊಳಗಣ ರುಚಿಯು ಹೋಳಿಗೆಗೆ ಬರುವುದೇ. ಕಬ್ಬಿನೊಳಗೆ ರುಚಿ ಐತಿ ಅಂದರೆ ಬೆಲ್ಲ ಆಗುವಂತಹ ಶಕ್ತಿ ಐತಿ. ಆದರೆ ನಾವು ಅದನ್ನು ಒಲೆ ಮೇಲೆ ಬ್ಯಾಳಿ ಕುದಿಸಿ ಕಬ್ಬಿನೊಳಗನ ಬೆಲ್ಲ ಐತಿ ಅಂತ ತಿಳಿದು ಆ ಕಬ್ಬನ್ನು ಸಣ್ಣಾಗಿ ಕಡಿದು ಈ ಕಡ್ಲಿ ಬ್ಯಾಳಿ ಕುದ್ದೈತಲ್ಲ ಇದರೊಳಗೆ ಹಾಕಿ ಹೂರಣ ಮಾಡಿ ಹೋಳಿಗೆ ಮಾಡಕ್ಕೆ ಹೋದ್ರೆ ಬರ್ತೈತೇನು ಹೋಳಿಗೆ? ಹೋಳಿಗೆ ಬರೋದಿಲ್ಲ. ಭಾರತ ನಕಾಶಿನೇ ಅಲ್ಲಿ ಬರ್ತೈತಿ, ಹರ್ಕೊಂಡ ಬರ್ತೈತಿ ಅದು. ಕಬ್ಬಿನೊಳಗನ ರುಚಿಯು ಹೋಳಿಗೆಗೆ ಬರುವುದೇ. ಹೇಗಾದ್ರೆ ಬರ್ತೈತಿ? ಅದನ್ನು ಏನೆಲ್ಲ ಅದಕ್ಕೆ ಏನು ಕೆಲವೊಂದು ಆಯಾಮಗಳದಾವಲ್ಲ, ಆ ಆಯಾಮಗಳ ಮೂಲಕವಾಗಿ ಅದಕ್ಕೆ ಸಂಸ್ಕಾರ ಕೊಟ್ಟಾಗ ಕಬ್ಬಿನ ರಸ ಬೆಲ್ಲ ಆಗ್ತೈತಿ. ಆ ಬೆಲ್ಲದಿಂದ ಹೋಳಿಗೆ ಮಾಡಕ್ಕೆ ಬರ್ತೈತಿ. ಹಾಗೇನೆ ಹಾಲಿನೊಳಗಣ ತುಪ್ಪವನ್ನರಿಸಿದಡೆ ಸಿಕ್ಕುವುದೇ.
ಹಾಲಿನೊಳಗೆ ತುಪ್ಪ ಐತಿ. ಈಗ ಈಜು ಬಿದ್ದು ಹುಡುಕ್ಯಾಡಕ್ಕೆ ಹೋದ್ರೂ ತುಪ್ಪ ಸಿಗಂಗಿಲ್ಲ. ಯಾಕೆ? ಹಾಲನ್ನು ಕರೆದು ಅದನ್ನು ಕಾಸಿ ಹೆಪ್ಪು ಒಂದು ತೊಳಿ ಮೊಸರು ಹೆಪ್ಪ ಹಾಕಿ ಮೊಸರು ಆದ ಬಳಿಕ ಅದನ್ನು ಕಡಿದಾಗ ಬೆಣ್ಣೆ ಬರ್ತೈತಿ, ಬೆಣ್ಣೆ ಕಾಸಿದಾಗ ತುಪ್ಪ ಆಗ್ತೈತಿ. ಹಾಗೆ ತನ್ನೊಳಗಿರುವ ಶಿವತತ್ವ ತನ್ನ ಅನುಭವಕ್ಕೆ ಬರಬೇಕಾದರೆ ಎಲ್ಲರಲ್ಲಿಯೂ ಪರಮಾತ್ಮ ದಾನ, ಸರ್ವದರಲ್ಲಿಯೂ ಪರಮಾತ್ಮ ದಾನ, ಖರೇ ಅದಾನ ನಮ್ಮ ಅನುಭವಕ್ಕೆ ಬರಬೇಕಲ್ರಿ. ಗಿಡದೊಳಗೆ ಅಗ್ನಿ ಐತಿ, ಗಿಡದೊಳಗೆ ಅಗ್ನಿ ಐತಿ, ಕಲ್ಲಿನೊಳಗೆ ಅಗ್ನಿ ಐತಿ, ಸಾಮಾನ್ಯ ಅಂಶದಿಂದ ಐತಿ. ಆದರೆ ಅದ್ರೊಳಗೆ ಅಗ್ನಿ ಐತಿ ಅಂತ ತಿಳಿದು ನಾವೇನಾದರೂ ಅಟ್ಟು ಹಿಟ್ಟು ತೊಗೊಂಡು ರೊಟ್ಟಿ ಮಾಡಕ್ಕೆ ಹೋದ್ರೆ ರೊಟ್ಟಿ ಆಗಂಗಿಲ್ಲ ಅದು. ಆ ಗಿಡದೊಳಗಿರುವಂತಹ ಅಗ್ನಿ ಘರ್ಷಣೆಯ ಮೂಲಕವಾಗಿ ಹೊರಹೊಮ್ಮಿದಾಗ ಅದಕ್ಕೊಂದು ಪುಟ ಕೊಟ್ಟಾಗ ಆ ಅಗ್ನಿಯೊಳಗೆ ಅನ್ನ ಮಾಡೋಕ್ಕೂ ಬರ್ತೈತಿ, ರೊಟ್ಟಿ ಮಾಡೋಕ್ಕೂ ಬರ್ತೈತಿ. ಸಾಮಾನ್ಯ ಅಂಶದಲ್ಲಿ ವ್ಯವಹಾರ ನಡೆಯುವುದಿಲ್ಲ, ವಿಶೇಷವಾಗಿರುವಂತಹ ಅದು ವಿಶೇಷ ರೂಪಕ್ಕೆ ಬಂದಾಗ ವ್ಯವಹಾರ ನಡೀತೈತಿ. ಹಾಗೆ ಎಲ್ಲರೊಳಗೆ ಪರಮಾತ್ಮ ದಾನ, ಪರಮಾತ್ಮನ ಅಸ್ತಿತ್ವ ಎಲ್ಲದರೊಳಗೆ ತುಂಬಿಕೊಂಡೈತಿ. ನಮ್ಮ ಅನುಭವಕ್ಕೆ ಬರಬೇಕಲ್ಲ. ನಮ್ಮ ಅನುಭವಕ್ಕೆ ಬರಬೇಕಾದರೆ ಸಜ್ಜನರ ಸಂಘದಿಂದಲ್ಲದೆ, ವಿಶೇಷ ರೂಪದಿಂದ ಸಜ್ಜನರ ಸಹವಾಸದಿಂದ ನಮ್ಮೊಳಗಿರ್ತಕ್ಕಂಥ ಶಿವತತ್ವ ನಮ್ಮ ಅನುಭವಕ್ಕೆ ಬರ್ತೈತಿ. ಭವಾರ್ಣವ ನೌಕಾ, ಹುಟ್ಟು ಸಾವುಗಳೆಂಬುವ ಸಮುದ್ರವನ್ನು ದಾಟಿಸಲಿಕ್ಕೆ ಸಜ್ಜನರ ಸಂಘದಿಂದ ನಮ್ಮ ಒಳಗಿರುವಂಥ ಶಿವತತ್ವ ನಮ್ಮ ಅನುಭವಕ್ಕೆ ಬಂದಾಗ ಈ ಹುಟ್ಟು ಸಾವುಗಳ ನದಿಯನ್ನು ದಾಟಲಿಕ್ಕೆ ನಾವು ಸಮರ್ಥರಾಗ್ತಾ ಇದ್ದೇವೆ. ಆದ್ದರಿಂದ ಸಜ್ಜನರ ಸಂಘ ನಮ್ಮೆಲ್ಲರಿಗೂ ಕೂಡ ಅವಶ್ಯ ಅನ್ನುವಂಥ ಮಾತನ್ನು ಹೇಳಿ ಸದ್ಗುರು ಸಿದ್ಧಾರೂಢಪ್ಪ.